ಗೃಹ ಸಚಿವ ಜಿ ಪರಮೇಶ್ವರ್ಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲೆಂದು ತೆಂಗಿನಕಾಯಿ ಕಾಯಿ ಒಡೆದ ಬೆಂಡರವಾಡಿ ಗ್ರಾಮಸ್ಥರು. ಗುಂಡ್ಲುಪೇಟೆ ರಾಜ್ಯದ ಗೃಹ ಸಚಿವ ಜಿ ಪರಮೇಶ್ವರ್ ರವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲೆಂದು ಆರ್ಐಸಿ ತಾಲೂಕಿನ ಬೆಂಡರವಾಡಿ ಗ್ರಾಮದಲ್ಲಿ ಜಿ ಪರಮೇಶ್ವರ್ ಅಭಿಮಾನಿಗಳು ತೆಂಗಿನಕಾಯಿ ಒಡೆಯುವ ಮೂಲಕ ಗ್ರಾಮದೇವತೆ ಸೂಲದ ಮಾರಮ್ಮನಿಗೆ ಪೂಜೆ ಸಲ್ಲಿಸಿದರು. ಈ ವೇಳೆ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಮಹಾದೇವ ಭರಣಿ, ರಾಜ್ಯದ ಗೃಹ ಮಂತ್ರಿಗಳಾಗಿರುವ ಡಾಕ್ಟರ್ ಜಿ ಪರಮೇಶ್ವರ್ ರವರು ರಾಜಕೀಯ ರಂಗದಲ್ಲಿ ತನ್ನದೇ ಛಾಪನ್ನು ಮೂಡಿಸಿ ದಲಿತರ ಪಾಲಿಗೆ ಬೆಳಕಾಗಿ ರಾಜ್ಯ ಸರ್ಕಾರದಲ್ಲಿ ಹಲವಾರು ಜವಾಬ್ದಾರಿಯುತ ಸ್ಥಾನಗಳನ್ನು ನಿಭಾಯಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಆದ್ದರಿಂದ ನಮ್ಮ ಗ್ರಾಮದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿ ಬಳಗದ ಯುವಕರೊಂದಿಗೆ ಒಂದು ನೂರು ಒಂದು ಇಡುಗಾಯಿಗಳನ್ನು ಒಡೆಯುವುದರ ಮೂಲಕ ಇಂದು ಗ್ರಾಮದಲ್ಲಿ ಪೂಜೆ ಸಲ್ಲಿಸಲಾಗಿದೆ. ಆದಷ್ಟು ಬೇಗ ಮುಖ್ಯಮಂತ್ರಿಯಾಗಲಿ ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಬೆಂಡರವಾಡಿ ಗ್ರಾಮದ ಮುಖಂಡರು ಮುಖಂಡರಾದ ಅಬ್ದುಲ್ ಮಾಲಿಕ್, ರಾಮೇಗೌಡ, ಕುಮಾರ್, ರಮೇಶ್ ಹಾಜರಿದ್ದರು.
ನಮಸ್ಕಾರ. ಆ, ಈ ಗು- ನಮ್ಮೂರು ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆ. ಈ ಈಗಾಗಲೇ ಅಬ್ದುಲ್ ಮಾಲಿಕ್ ಅವರು, ಪಿ ರಂಗಸ್ವಾಮಿ, ಮುಂದಿನ ದಿನಗಳಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ನಾಡಿನ ಮುಖ್ಯಮಂತ್ರಿ ಆಗಲಿ ಅಂತ ಹಾರೈಸಿದರು. ಈ ಬೆಂಡ್ರವಾಡಿ ಗ್ರಾಮವನ್ನು ಯಾಕೆ ಆಯ್ಕೆ ಮಾಡ್ಕೋತೀವಿ ಅನ್ನೋದು ಇಡೀ ಜಿಲ್ಲೆಗೆ ಗೊತ್ತಿರುವಂಥ ವಿಚಾರ. ನಮ್ಮೂರನ್ನು ದತ್ತು ತೆಗೆದುಕೊಂಡು ಅವರ ತಂದೆಯವರ ಹೆಸರಿನಲ್ಲಿ ಅಲ್ಲಿ ಗ್ರಂಥಾಲಯ ಆಯಿತು. ನೂರೊಂದು ಜೋಡಿ ಮದುವೆಯನ್ನು ಮಾಡಿಕೊಂಡಿದ್ರು. ನಮ್ಮೂರು ಇವತ್ತೊಂದು ಮಾದರಿ ಗ್ರಾಮ ಆಗಿದೆ. ಈ ಹಿನ್ನೆಲೆಯ ಒಳಗಡೆ ನಮ್ಮೂರಿನ ಜನ ಅವರಿಗೆ ಶುಭ ಹಾರೈಸಿ ನೂರೊಂದು ತೆಂಗಿನಕಾಯಿಗಳನ್ನು ಹೊಡೆದು ಎದುರುಗಡೆ ಇರ್ತಕ್ಕಂಥ ಹೇಮವತ್ ಗೋಪಾಲ ಸ್ವಾಮಿ ಬೆಟ್ಟ ಹಾಗೂ ಸೂರತ ಮಾರಮ್ಮನವರ ದೇವಾಲಯದ ಕೃಪಾಶೀರ್ವಾದದೊಂದಿಗೆ ಮುಂದಿನ ದಿನಗಳು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಈ ಬೆಂಡ್ರವಾಡಿ ಗ್ರಾಮ ಅಷ್ಟೇ ಅಲ್ಲ, ಗುಂಡ್ಲುಪೇಟೆ ತಾಲೂಕು ಅಷ್ಟೇ ಅಲ್ಲ, ಇಡೀ ಚಾಮರಾಜನಗರದ ಜಿಲ್ಲೆಯಿಂದ ಒಕ್ಕೊರಲಿನಿಂದ ನಾವು ಇಂದು ಡಾಕ್ಟರ್ ಜಿ ಪರಮೇಶ್ವರ ಅವರಿಗೆ ಶುಭ ಹಾರೈಸ್ತಾ ಇದ್ದೀವಿ. ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ನಮಸ್ಕಾರ.